Good evening friends, good morning.
<laughs>
ಮುಂಜಾನೆ ಮುಂಜಾನೆ ನೋಡ್ರಿ ಎದ್ದಿದೆವು, ಲಕ್ಷ್ಮಿ ಆ ಕಡೆ ಪೂಜೆ ಮಾಡತ್ತಳ, ಕುಸ್ಬಳಿಗೆ ತಯಾರು ಮಾಡಿದೆವು. ಈಗ ಸಾಲಿ ಕಳ್ಸಿದ್ದೆ, ಇವನಿಗೆ ಕೆಮ್ಮ ಹತ್ತಿದೆ, ಇವನಿಗೆ ಸಾಲಿ ಕಳ್ಸೋದಿಲ್ಲ, ಇವನಿಗೆ ಸಾಲಿ ಕಳ್ಸೋದದ. ಆಕೆಗೆ ಸರ್ ಕೊಂಟಾಳ, ಸರ್ ಅದ ಟ್ರಿಪ್ ಸಾಲಿನ ಟ್ರಿಪ್ಪಿಗೆ ಹೊಂಟಾಳ.
ಅಯ್ಯೋ
ನಾನು ನೋಡ್ರಿ ಸೋಯಾಬೀನ್ ಚಪಾತಿ ರಾತ್ರಿ ವಿಜು ಉಂಡಿಲ್ಲ ಅಂತೇಳಿ ಅವನಿಗೆ ಉಣ್ಸಾಕತ್ತೀನಿ. ನೀವೇನು ಉಣ್ತೀರಿ ಕಮೆಂಟ್ ಮಾಡ್ರಿ ಮುಂಜಾನೆ ಮುಂಜಾನೆ.
ಇನ್ನ ಅವ್ರು ಎಲ್ಲ ಎದ್ದಾರ ಇಲ್ಲ? ಟೈಮಿಗೆ ಎಷ್ಟು ಆಗೈತನ ಈಗ? ಏಳುವರೆ ಏಳು ಆಗ್ಯದ್ರಿ.
ನಮ್ಮ ವಿಜು ಉಳ್ಳುಗತ್ತ ನೋಡ್ರಿ ಮುಂಜಾನೆ ಏಳಾಗ್ಯದ.
ಅವ ಮೈ ತಕ್ಕೊಳ ಬೇಕ್ರ ಅವನಿಗೆ.
ಹಾ, ಮೈ ಮೇಲೆ ನೀರು ಬಿದ್ದು ಕಲಾಸ್ ವಿಜ್ಜು ಉಳ್ಳಕ್ ಬೇಕು.
ಉಳ್ಳಕ್ ಬೇಕಿಲ್ಲ ಅಂದ್ರೆ ನಡೆಯಲ್ಲ. ಬರೀ ಉಳ್ಳೋಕ ಮಮ್ಮಿ ಉಳ್ಳಕ್ ಫೋಟೋ ತೆಗಿ ನಂಗೆ.
ಮಮ್ಮಿ ಉಳ್ಳು ಕೊಡ್ತಿ, ಮಮ್ಮಿ ಉಳ್ಳು ಕೊಡ್ತಿ, ಮಮ್ಮಿ ಉಳ್ಳು ಕೊಡ್ತಿ, ಮಮ್ಮಿ ಉಳ್ಳು ಕೊಡ್ತಿ, ಮಮ್ಮಿ ಉಳ್ಳು ಕೊಡ್ತಿ.
ಏ ವಿಜ್ಜು, ಈ ಕಡೆ ಮುಖ ತೋರಿಸ್ನಿ, ಫೋಟೋ ತೆಗೀರಿ
ತೋರ್ಸು ಅಲ್ಲಿ ನೋಡು,
ನೋಡ್ರಿ.
ನೋಡ್ದಪ್ಪ, ನಾ ಫೋಟೋ ತೆಗಿಯಲ್ಲ ಖರೇನೆ.
ಮಮ್ಮಿಗೆ ತೋರ್ಸಕ ಮ್ಯಾವ್ ತೋರ್ಸು, ಮ್ಯಾವ್
ಬೇಕಿಲ್ಲದ ರೀ.
ಇಲ್ಲೇ ನೋಡು ಬಾಜು
ನೀನ್ ಹಿಂದವ್ರು ಬೇಕು ಚೌಕತ್ತೆ
ಇಲ್ಲ ರೀ, ಬೇಕ್ರಿ.
ಮ್ಯಾವ
ಹೋಗ್ಬೇಕು.
ಮಕ್ಕೊಂಡದ ಅದು.
ಬಾ ದೀದ
ದೊಡ್ಡದಾಗ ನಾವು.
ಫ್ರೆಂಡ್ಸ, ಬರ್ರಿ ಬ್ಲಾಗ್ ಸ್ಟಾರ್ಟ್ ಅಂತ.
ಜಾಗ
ಬ್ಲಾಗ್ ರೀ. ಇವತ್ತ ಇವತ್ತ ಶುಕ್ರವಾರ ನೋಡ್ರಿ, ಪೂಜೆ ಮಾಡತ್ತೀನಿ.
ಅವಾಗ.
ಸೋಯಾಬೀನ್ ಕಲಾಸ.
ಏಳು ಗಂಟೆ ಆಗ್ಯದ. ಶುಕ್ರವಾರದ ವ್ಲಾಗ್ ಅದ ರೀ ಇದು. ಪೂಜೆ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಆಲ್ರೆಡಿ ಆಗ್ಯದ, ಎಲ್ಲ ತೆಗ್ದೀನಿ ರೀ. ಅಮಾವಾಸ್ಯೆ ಇದ್ರದ್ದು ಪೂಜೆದೆಲ್ಲ ತೆಗ್ದೀನಿ. ಈಗ ಪೂಜೆ ಮಾಡ್ಬೇಕ್ರಿ ಫ್ರೆಂಡ್ಸ. ನಮ್ಮ ಪಿಲ್ಲು ಟ್ರಿಪ್ ನಮ್ಮ ಪಿಲ್ಲು ಟ್ರಿಪ್ ಹೊಂಟಾಡ್ರಿ. ಅದೆಲ್ಲ ಹೇಳ್ತೀನಂತ ನಿಮಗೆ. ಎಲ್ಲಿ ಹೊಂಟಾಳ, ಏನು ಸುದ್ದಿ, ಎಷ್ಟು ಹೊಂಟಾಳ ಎಲ್ಲ ಹೇಳ್ತೀನಂತ್ರಿ. ಮುಂಜ ಮುಂಜಾನೆ ಎದ್ದು ಅವ್ರ ಮೈ ತಕ್ಕೊಂಡು ಈಗ ಆಲ್ರೆಡಿ ತಯಾರಾಗ್ಯಾರ. ಈಗ ಒಯ್ದು ಬಿಟ್ಟು ಬರ್ಬೇಕು. ಅವ್ರು ಊಟ ಮಾಡಕತ್ತಾರ, ನಾನು ದೇವ್ರ ಪೂಜೆ ಮಾಡ್ತೀನಿ. ದೇವ್ರ ಪೂಜೆ ಮಾಡಿ ನಿಮ್ಮ ಜೊತೆ ಮಾತಾಡ್ತೀನಂತ್ರಿ.
Bye friends.
Welcome
Friends, ತಯಾರು
ಒಬ್ಬರು ನನ್ ತೊಡಕ್ರಿ.
back to my channel.
ತಯಾರಾಗಿದ್ದಾರೆ. ದೇವ್ರ ಪೂಜೆ ಎಲ್ಲ ಆಗ್ಯದ ಆಲ್ರೆಡಿ. ಎಂಟಿಗೆ ಟೈಮ ಪಿಲ್ಲುಗ ಬಿಡದ ರೀ. ಸಲ್ ಅಂದ್ರೆ ಟ್ರಿಪ್ಗೆ ಹೊಂಟಾಳ್ರಕಿ. ಯಾವ್ರಿಗೆ ಹೊಂಟಿದೆ? ಎಂಟು ಹೊಂಟಿದಿ?
ಇಲ್ಲೇ ಹೊಂಟಾಳ ಒಂದು ಎಪ್ಪತ್ತೈದು ಕಿಲೋಮೀಟರ್.
ಏ ವಾ, ತಾಂದೂಳವಾಡಿ.
ಇಪ್ಪತ್ತೈದು ಕಿಲೋಮೀಟ್ರ ಏನು ರೀ? ತಾಂಡಲ್ ತಾಂಡಲ್ವಾಡಿಗತ್ರಿ.
ತಾಂದೂಳವಾಡಿ.
ತಾಂಡಲ್ವಾಡಿಗೆ ಮತ್ತು ಸಾಲಾಗ ಟ್ರಿಪ್ ಅದ. ಯಾವ ಬಸ್ನ್ಯಾಗ ಹೊಂಟ್ರ? ಲಕ್ಸರಿ ಒಳಗೆ ರೀ. ಲಕ್ಸರಿ ಒಳಗೆ ಹೊಂಟಾಳ್ರಿ ಪಿಲ್ಲುಗ. ಅದಕ್ಕೆ ಐದುನೂರು ರೂಪಾಯಿ ಅಂತ್ರಿ. ವರ್ಷ ವರ್ಷ ಕರ್ಕೊಂಡು ಹೋಗ್ತಾರೆ ರೀ. ಹೋದ ವರ್ಷ ಕಳ್ಸಿರ್ಲಿಲ್ಲ ನಿನಗೆ? ಹಚ್ಚಿ ವರ್ಷ ಕಳ್ಸಿದೆವು.
ಹಾ, ಪೈಲ ವರ್ಷ ಕಳ್ಸಿರ, ದೂಸರಾ ವರ್ಷ ಇಲ್ಲ.
ಹಾಂ ಹಾಂ, ಹೌದು ಹೌದು ಹೌದು.
ಅವ ಮಾಯ ಹಾಕೊಂಡಿದ್ನ ಎಡ್ಡು ಇದ್ದು.
ಅದಕ್ಕೆ ರೀ. ಮತ್ತು ಈ ವರ್ಷ ಮತ್ತೆ ಹೊಂಟಾಳ್ರಿ ಫ್ರೆಂಡ್ಸ. ಆಕಿಗೆ ಐದುನೂರು ರೂಪಾಯಿ ನೋಡಿರಿ ಟ್ರಿಪ್ಪಿಗೆ. ನಮ್ಮ ನಾವು ಹೋಗೋ ಟೈಮ್ನಾಗ, ನಾನು ಸಾಲಿಗೆ ಹೋಗೋ ಟೈಮ್ನಾಗ ಇದೇನ್ರಿ ಐಹೊಳೆ, ಪಟ್ಟದಕಲ್ಲು, ಬಾದಾಮಿ, ಇನ್ನೂ ಯಾವ್ಯಾವ ಬರ್ತಾವ್ರಿ ಆ ಕಡೆ ಎಲ್ಲ ಬರ್ತಾವನ್ರಿ. ಅವೆಲ್ಲ ಟ್ರಿಪ್ ಇದ್ದವು ರೀ ಫ್ರೆಂಡ್ಸ್. ಅವಾಗ ನನ್ನ ಶಾಲ್ಯಾಗ ಐದುನೂರು ರೂಪಾಯಿ ಇತ್ತು ರೀ.
ಗೊತ್ತೈತಿದೆ ಅಲ್ರಿ.
ನಾ ಟ್ರಿಪ್ ಹೋಗ್ಲಿಕ್ಕೆ ಐದುನೂರು ರೂಪಾಯಿ ಇತ್ತು. ನಾವು ಹೋಗಿಲ್ಲ ರೀ ಫ್ರೆಂಡ್ಸ್, ಯಾಕಂದ್ರೆ
ಈಗ ಹೋಗಿ ಬರೋದು ಐವತ್ತು ಕಿಲೋಮೀಟ್ರಿಗೆ ಐದುನೂರು.
ಹ್ಞೂ
ಅವಾಗಿಂದ ಐದುನೂರು ಕಿಲೋಮೀಟ್ರಿಗೆ ಐದುನೂರು.
ಐದುನೂರು ಇತ್ತು ರೀ ಅವಾಗ ನಮ್ಮ ಶಾಲಿಗೆ ಟ್ರಿ ಅದು ಐದುನೂರು ಇತ್ತು ಆ ಟೈಮ್ನಾಗ. ಐದುನೂರು ಅಂದ್ರೆ ಐದು ಸಾವಿರ ರೂಪಾಯಿ ಇದ್ದಂಗೆ ರೀ ನಮ್ಗೆ. ನಾವಂತೂ ಟ್ರಿಪ್ ಹೋಗಿಲ್ಲ ರೀ ಆ ಟೈಮ್ನಾಗ. ಐದುನೂರು ರೂಪಾಯಿ ಇತ್ತಲ್ಲ ರೀ, ಹೋಗೋರು ಹೋದರು, ನಾ ಅಂತೂ ಟ್ರಿಪ್ಪಿಗೆ ಹೋಗಿಲ್ಲ ರೀ. ಈಗ ಆಕಿಗೆ ಐದುನೂರು ರೂಪಾಯಿ ಒಂದು ದಿನದಾಗ ರೀ ಹೋಗಂದ್ರೆ ಹೋಗಿ ಚೇಂಜ್ ಮಾಡಿ ಬರ್ತಾಳೆ ರೀ. ಈಗ ಆಕಿಗೆ ಹ್ಞೂ ನಿಮ್ಮ
ನಮ್ಮದು ನೂರ ಐವತ್ತಿತ್ತು, ನೂರ ಐವತ್ತು ರೂಪಾಯಿ ಟ್ರಿಪ್ಪಿಗೆ ಹೋಗ್ಲಕ್ಕ.
ನೂರ
ನಿಮಗೆ ರೀ
ಹ್ಮ್ ಒಂದ್ ಸಿನಿಮಾ ನಿಲ್ಲಕ್ ಹೋಗ್ಬೇಕಾದ್ರ ಗಿಲ್ಲಿ ದಂಡಿ ಆಡ್ಕಿಸಿದ್ರ ಮೂರು ರೂಪಾಯಿ ಗಳಸ್ ಬಳಕ ಹಳ್ಯಾಗ ಪಿಕ್ಚರ್ಗೆ ಹೋಗ್ಬೇಕು.
ಐವತ್ತಂದ್ರಿ. ರೂಪಾಯಿ ನನಗ ದಾಲ್ ರೂಪಾಯಿ ಐತಿ.
ಮೂರು ರೂಪಾಯಿ ಟಿಕೆಟ್ ಇತ್ತು.
ಮೂರು ರೂಪಾಯಿ ಟಿಕೆಟ್ ಐತತ್ರ ಅದು. ಇವರು ಪಿಕ್ಚರ್ ನೋಡ್ಲಕ್ಕ ಹೋಗ್ಲಕ್ಕ ಮೂರು ರೂಪಾಯಿ ಐತಂತ.
ಅಯ್ಯೋ, ಗಿಲ್ಲಿ ದಾಂಡು ಅಂದ್ರಿ.
ಗಿಲ್ಲಿ ದಂಡು ಅಂದ್ರ ಅದು ಚಿಣಿ ಚಿಣಿದಾಂಡು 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 ಹಿಂಗ್ ಕಟ್ಟಿಗೆ ಇರ್ತದ, ಹಿಂಗ್ ಮುಂದ್ ಚಿಣಿ ಇರ್ತದ, ಹಿಂಗ್ ಮಾಡಿ ಟಿಪ್ ಅಂತ ಹೊಡ್ಯದ ಹಿಂಗ್.
ಚಿಣಿದಾಂಡ ನಿಮ್ಗೆ ಗೊತ್ತಿಲ್ಲ ಅವೆಲ್ಲ, ಈಗ ನಿಮ್ಗೆ ಗೊತ್ತಾಗಲ್ಲ ಅವು. ಈಗ ಆಡಿದ್ರೆ ಗೊತ್ತಾಗ್ಬೇಕಲ್ರಿ. ಹಾಂ, ಈಗೆಲ್ಲ ಮೊಬೈಲ್ನಾಗೆ ಇರ್ತಾರೆ ರೀ,
ನಾವು ಬ್ಯಾಟ್ ಬಾಲ್ ಆಡ್ತಿದ್ದೆವು, ಚಿಣಿ ದಂಡು ಆಡ್ತಿದ್ದೆವು, ಮತ್ತು ಹಾಕಿ ಆಡ್ತಿದ್ದೆವು, ಹಾಕಿ ಸ್ಟಿಕ್.
ಹಾಕಿ ಅಂದ್ರೆ ಹೆಂಗ್ರಿ?
ಎಲ್ಲ ಆಡ್ತೀರಿ. ಇವಾಗ ಏನೂ ಇಲ್ಲ, ಬರೀ ಮೊಬೈಲ್ನಾಗ ಮೊಬೈಲ್ನಾಗ ಕೈ ಆಡ್ಸೋದ್ರಿ ಈಗ.
ಹ್ಮ್
ಮೊಬೈಲ್ದಾಗೆ ಆಡೋದು, ಮೊಬೈಲ್ದಾಗೆ.
ಮತ್ತು ದೊಡ್ಡ ಥಿಯೇಟರ್ನಾಗ ಇಪ್ಪತ್ತು ರೂಪಾಯಿ ಟಿಕೆಟ್ ಇತ್ತು, ಸಣ್ಣ ಥಿಯೇಟರ್ನಾಗ ಮೂರು ರೂಪಾಯಿ.
ಅವಾಗ ಇಪ್ಪತ್ತು ರೂಪಾಯಿ ಇತ್ತು ನೋಡಿ.
ಹ್ಮ್.
ಈಗ ಪಿಲ್ಲು ನಿನಗೆ ಐದು ರೂಪಾಯಿ ಕೊಟ್ಟು ಟ್ರಿಪ್ಪಿಗೆ ಕಳ್ಸಕತ್ತೀವಿ ನಾವು.
ಸ್ಟುಡಿಯೋದಾಗ.
ಹ್ಞೂ, ನಮಗೆ ಅವಾಗ ಐದು ಸಾವಿರ ಇದ್ದಂಗೆ ಇತ್ತದ ಐದುನೂರು ರೂಪಾಯಿ ರೀ.
ಹ್ಮ್ ಮೂರು ದಿನ ಪಗಾರ ಪಪ್ಪಂದು.
ಹ್ಞೂ ರೀ, ಅವಾಗ ಹೋದ್ರೆ ಮಸ್ತ್ ಇರ್ತಿತ್ತು ಬಿಡ್ರಿ. ಅವಾಗ ಎಲ್ಲ ನೋಡಿ ಬರ್ತಿದ್ದೇವೆ ನಾ ಐದುನೂರು ರೂಪಾಯಿ ಕೊಟ್ರೆ.
ಈಗ ಕೊಡ್ತೀನಿ ಹೋಗ.
ಈಗ ರೀ ಐದುನೂರು ರೂಪಾಯಿ ಕೊಟ್ರೆ ಅಲ್ಲಿ ಇಲ್ಲೇ ಇಲ್ಲಿದ್ದು ಇಲ್ಲೇ ಹೋಗ್ಲಕ್ಕ ಐದುನೂರು ರೂಪಾಯಿ ಬೇಕು ರಿಕ್ಷಾಕ್ ರೀ.
ಇದೇ ಮಾತಿನ ಮೇಲೆ ಊಟ ಮಾಡಂ ಪಟ್ಟ ದೋಸೆ.
ಇಲ್ರಿ ಹೋಗಂಬ್ರಿ ಎಂತಿಲ್ರಿ. ಒಂದು ಹೋಗೋಣ ನೋಡಿ, ಊಟ ಮಾಡಮ್ ನೋಡ್ರಿ.
ಉಳಿಲ್ಲ ಹೆಂಗ್ ಬಿಜ್ಜು ಮನ್ಯಾಗಿದ್ದು
ಮಗನ್ ಸಲಿಗ ಸಾಲಿಗ
ಎಲ್ಲಿ ಆಕ್ಷನ್ ಏ ಎದಕ್ಕೋತಿ ಎದಕ್ಕೋತಿ ಊಟ ಮಾಡಕ್ಕೇನು ಸಾಲಿ ಕಲಿಕ?
ಶಾಲಿಗೆ ಯಾಕೆ ಹೋತಿ? ನನಗೆ ಗೊತ್ತೈತ್ರಿ.
ಊಟ ಮಾಡಕ್ಕೇನು ಸಾಲಿ ಕಲಿಕ?
ಸೈಕಲಿಕ.
Good boy,
ಈ ಕಡೆ ನೋಡಿ ಇಜ್ಜು, hi friends ಎಲ್ಲರೂ ಅಕ್ಕಗೆ ಹ್ಯಾಪಿ ಜರ್ನಿ ಹೇಳ್ರಿ.
I am proud of you.
ಅನು
ಅವನಿಗೆ ಹೇಳ್ರಿ,
ಹ್ಯಾಪಿ ಜರ್ನಿ ಹೇಳ್ರಿ ನಮ್ಮ ಪಿಲ್ಲುಗೆ. ಎಲ್ಲರೂ ಟ್ರಿಪ್ ಹೊಂಟಾಳಕ್ಕೆ ಇವತ್ತು.
ಅವನಿಗೆ ಹೇಳ್ರಿ, ಮೂಗಿನ ಮೇಲೆ ಹಿಂಗೆ ಜಜ್ಜರ ಅವನಿಗೆ ಗೊತ್ತು.
ಏ ಪಿಲ್ಲು ಇಲ್ಲಿ ಬಾ, ಏನಂತ ತೊಗೊಂಡು ತೋರ್ಸಂಬ. ಹ್ಞೂ
ಏ ಪಿಶು ಮಾತು ಹೊಡ್ತಾರ ನನಗೆ ಸಂಭಾಳಿಸ್ಕೊಡ್ರಿ.
ಇವು ಹಸಿ ಆದಾಗ ಇದ್ರೊಳಗೆ ಬಟ್ಟೆ ಇಡ್ಲಕ್ರಿ ಎರಡು ಎಕ್ಸ್ಟ್ರಾ.
ಹಸಿ ಆದ್ರ ಸ್ವಿಮ್ ಮಾಡ್ತಾರಲ್ಲ, ಸ್ವಿಮ್ಮಿಂಗ್.
ಹ್ಞೂ
ಇದು ಟ್ಯಾವೆಲ್ ರೀ.
ಸ್ವಿಮ್ಮಿಂಗ್ ಟವಾಲ ಮತ್ತು ಎರಡು ಜೋಡಿ ಬಟ್ಟೆ ತೊಗೊಂಡಾಳ್ರಿ ಫ್ರೆಂಡ್ಸ. ಮತ್ತೇನಿಲ್ಲ ಜಾಸ್ತಿ, ಎರಡು ಜೋಡಿ ಬಟ್ಟೆ ತೊಗೊಂಡಾಳ್ರಿ.
ಇಲ್ಲಿಲ್ಲ, ಇಲ್ಲವ.
ಮತ್ತು ಇದು ಹಸಿ ಆದ್ರೆ ಟವ, ಇದೊಂದು ಟವಾಲ, ಅದಕ್ಕೆ ಕ್ಯಾರಿ ಬ್ಯಾಗ ಇಷ್ಟೇ ನೋಡ್ರಿ. ಹೊಂಟ ಟ್ರಿಪ್ಪಿಗೆ ಬಟ್ಟೆಗಳು ಇಡು ಅದ್ರಾಗೆ.
ಇವು ಬಟ್ಟೆಗಳು.
ಹ್ಞೂ, ಹ್ಯಾಪಿ ಜರ್ನಿ ಹೇಳ್ರಿ ಪಿಲ್ಲುಗೆ ಎಲ್ಲರೂ.
ಹ್ಯಾಪಿ ಜರ್ನಿ.
ನಿನಗಿಲ್ಲ, ಎಲ್ಲರೂ ಪಿಲ್ಲುಗೆ ಹ್ಯಾಪಿ ಜರ್ನಿ ಹೇಳ್ರಿ. ಇವತ್ತಕ್ಕಿ ಎಂಜಾಯ್ ಮಾಡಿ ಬರಲಿ, ತಿರ್ಗ್ಯಾಡಿ ಬರಲಿ.
ಪೌಡರ್,
ಪೌಡರ ಸುನೋ ಏನೇನೋ ಇಟ್ಕೊಂಡಾಳ್ರಿ.
ಟಿಕ್ಲಿ.
ಹಾಂ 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 ಹಣಿಗೆ ಅಬಾ ಬಾ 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 ಬಾ. ಹ್ಞೂ, ಜೋರು ಅಂದ್ರೆ ಜೋರು.
ಎಲ್ಲ ಇಟ್ಕೊಂಡದ ನನಗೆ ಇಟ್ಲಕ.
ಹ್ಞೂ,
ಗಂಡಿಗೆ ಹೋಯ್ತಾಳ ಏನು?
ಕರಡಿ ಇಲ್ರಿ.
ಕನ್ನಡಿ ಯಾಕೆ ಐತಿ?
ಹ್ಞೂ ನಡ್ರಿ.
ಅಪ್ಸೆಟ್
ಟೀಚರೇ ತೋರ್ಸೋದಿಲ್ಲ.
ಈಕಿ ಸ್ಕೂ ಇಲ್ಲಿ ಸ್ಕೂಲ್ ಡ್ರೆಸ್ ಮ್ಯಾಗ ಹೋಗ್ತಾಳ್ರಿ, ಅಲ್ಲಿ ಹೋಗಿ ಅವು ಡ್ರೆಸ್ ಹಾಕೊಂಡು ಆಟ ಆಡ್ತಾರೆ.
ಇಲ್ಲ, ಇವೆರಡು ಡ್ರೆಸ್ ಮ್ಯಾಗ ಹಾಕೊಳ್ಳೋದು, ಇಲ್ಲಾಂದ್ರ ಟೀಚರ್ ಹೇಳೋದು ಹಾಕೊಳ್ಳೋದು.
ಹ್ಞೂ ಹ್ಞೂ ಏನೇನು ಆಟ ಆಡ್ತೀರಲ್ಲ ಹೇಳ್ರಿ ಬಂದ.
ಹಾ.
ಹ್ಞೂ ಇಲ್ಲಿ ಯಜಮಾನ್ರು ನನಗೋಸ್ಕರ ಪಲ್ಯ ತಯಾರು ಮಾಡ್ಯಾರಿ. ಎಂಟಾಗಿಲ್ರಿ ಟೈಮ, ಲೇಟ್ ಆಗಲ್ರಿ. ಹಾಂ ಎಟ್ಟಕ್ಕೆ ಒಯ್ದು ಬಿಡ್ತೀರ ಆಕಿಗೆ? ಬರೋಬ್ಬರಿ ಟೈಮಿಂಗ್ ಹೇಳ್ರಿ.
ಸಾಡೆ ಆಟಕ್ಕೆ
ವಿಜ್ಜಿ ಬರ ಇಲ್ಲಿ ಒಂಬತ್ತು ಇಪ್ಪತ್ತಕ್ಕೆ ಇರ್ತಾನೆ ರಿಕ್ಷಾದವ್ರು ವಿಜ್ಜಿದು.
ನಿನ್ನೆ ಬರಾಗತ್ ಬರ ನಾವು ಬರ್ತೇವೆ.
ಹಾಂ ಯಾಕ್ರಿ?
ಹ್ಞೂ ನಮ್ಗೆ ಲೇಟ್ ಆಗ್ತಿತ್ತು.
ಅದಕ್ಕೆ ಜಲ್ದಿ ನಡಿ ಅಂದ್ರೆ ಈಗ ಎಂಟಕ್ಕೆ ಹೋದ್ರೆ ಒಂಬತ್ತರ ತನಕ ಬರ್ತೀವಿ.
ಆಯ್ತು, ಪ್ಲೇಟ್ ತೊಗೊಂಡು ನಡಿ ಹಂಗೆ ಗಾಡ್ಯಾಗ ಉಣ್ಕೊ ತಗೊಂಡು ಗಾಡ್ಯಾಗ ಉಣ್ಕೊ ತಗೊಂಡು ಹಂಗೆ.
ಹಾಂ ನಡ್ರಿ ಅಲ್ರಿ. ರೊಕ್ಕ ಕಳಿತಾವ ಹೇಳ್ರಿ. ಬ್ಯಾಗಿನಾಗ ಇಟ್ಕೋಲ್ಲ,
ಬ್ಯಾಗಿನ ಇಟ್ಕೊ ಕಂಪಾಸ್.
ಬ್ಯಾಗಿನಾಗ ಇಟ್ಕೋ, ಅಲ್ಲಿ ಹೋಗಿತ್ತಿಲ್ಲ. ಪೆಪ್ಸಿ ತಿನ್ಬೇಡಪ್ಪ. ಹ್ಞೂ
ಮೂಗಿನ ಸುಮ್ಮನೆ ಸೊರತ್ತ ಪೆಪ್ಸಿ ನೋಡಿ ಸೊಂಡಿನ ಹಾರ್ತೀನಿ.
ಇಂಥವ್ ಇಂಥವ್ ಚಾರ
ದಮ್ಮನು ತಿಂತಾರಿವ.
ಪೆಪ್ಸಿ ಬಿಟ್ಟು ಮತ್ತೆ ಚಕ್ಕಿ ತಿಂತವ ಚಕ್ಕಿ.
ಚಕ್ಕಿ ಚಕ್ಕಿ ಸಿಗಲ್ಲ.
ಹಾಂ ಸಿಗ್ತಾವ, ನಾ ಹೇಳ್ತೀನಿ ಅವ್ರಿಗೆ ಇಡ್ಲಿಕ್ಕೆ.
ಮಮ್ಮಿ ತಗೋ, ಐದು ರೂಪಾಯಿ ಅವ.
ಹ್ಞೂ
ಒಯ್ ಒಯ್
ಬಬ್ಬರಿ ಒಂದ್ ಹೊರಗಡೆ ಇಂಥ ದಮ್ಮ ದಮ್ಮನವ.
ನನ್ ಕಡೆದ ಆರು ರೂಪಾಯಿ.
ಒಂದ್ಸಲ ನಾ ಹಾಲಿನ ಪೆಪ್ಸಿ ತಿಂದೀನಿ ಮಮ್ಮ.
ಹಾಯ್ ಫ್ರೆಂಡ್ಸನು ಹಾಯ್.
ಒಂದ್ಸಲ ನಾ ಹಾಲಿನ ಪೆಪ್ಸಿ ತಿಂದೀನಿ.
ಹ್ಞೂ ಅಣ್ಣ ಬರ್ಲಪ್ಪ, ಅಣ್ಣಾಗ ಆರಾಮೇಲೆ ಬರ್ಲ.
ಬಾಬಿ ಬಲಿ.
ಬಾಯ್ ಬಾಯ್.
ಪಿಲ್ಲು ಹ್ಯಾಪಿ ಜರ್ನಿ ಬಾಯ್, ಚಂದ ಎಂಜಾಯ್ ಮಾಡ ಆಡಿ. ಹಾಂ ಪಿಲ್ಲು ಬಾಯ್, ನಾ ಹೋಗ್ತೀನಿ ಕೆಲ್ಸಿಗೆ ರೀ. ಬಿಡ್ಲಕ್ ಹೊಂಟ್ರ ಪಪ್ಪ ಸಾಲಿ ಬಿಡ್ಲಕ್ ಹೊಂಟ್ರ, ನಾ ಕೆಲ್ಸಿಗೆ ಹೊಂಟಿದ. ಅಲ್ಲಿ ಜರ ವಿಡಿಯೋ ಮಾಡ್ರಿ ಮಾಡ್ರಿ ನಿಮ್ಮ ಮೊಬೈಲ್ನಾಗ ಅಟೆ ಒಂದು ಎರಡು ನಿಮಿಷ ಮೂರು ನಿಮಿಷ ಬಸ್ಸಿಂದು ಅದ್ರದ್ದು ಇದ್ರದ್ದು ಸ ಬಾಯ್ ಬಾಯ್ ರೀ, ನಾ ಹೋಲ್ರಿ ಕೆಲ್ಸಿಗೆ. ಕರಿಯಾ. ಇದೇ ನೋಡ್ರಿ ನಮ್ಮ ಪಿಲ್ಲು ಹೋದ ಸ್ಕೂಲ ಹೊಂಟಾರ ನೋಡ್ರಿ ಟ್ರಿಪ್ಪಿಗೆ. ಸಾಲೆ ಸಾಲೆ ಅಂದ್ರೆ ಟ್ರಿಪ್ ಅದ ನೋಡ್ರಿ ಇದು. ಅಲ್ಲಿ ನಿಂತಾವ ನೋಡ್ರಿ ಬಸ್, ಅದೇ ಬಸ್ಸ ಎರಡು ಎರಡು ಬಸ್ ಅಂತ. ಯಜಮಾನ್ರು ಬಿಡ್ಲಿಕ್ಕೆ ಹೋಗ್ಯಾರ, ನಾನಂತೂ ಕೆಲ್ಸಿಗೆ ನಂಗೆ ಕೆಲ್ಸಿಗೆ ಬಿಟ್ಟಿದ್ರು. ಎಲ್ಲ ಸ್ಕೂಲ್ ಡ್ರೆಸ್ ಮ್ಯಾಗೆ ತಯಾರಾಗ್ಯಾರಿ. ಬಂದಾರ ಯಜಮಾನ್ರು ಬಿಟ್ಟು ಕ್ಷಣಕ್ಕೆ ಮನೆಗೆ ಬರ್ತಾರೆ. ಈಗ ಬೆಳಗ್ಗೆ ಎಂಟಕ್ಕೆ ಬಿಟ್ಟಾರಿ, ರಾತ್ರಿ ಐದೂವರೆ ಗಂಟೆಗೆ ಬರ್ತಾರೆ ರೀ. ಫ್ರೆಂಡ್ಸ, ಕೆಲ್ಸದಿಂದ ಬಂದು ಬಟ್ಟೆ ಬಾಂಡೆ ಮಾಡೀನಿ, ಕಿಚನ್ ಒರ್ಸೀನಿ, ಎಲ್ಲ ಕೆಲಸ ಮಾಡಿ ಸುಮ್ಮ ಕುಂದಿರ್ಬೇಕಂದ್ರೆ ಕುಂದ್ರುಗಡಲಾಗ್ಯಾರ ಯಜಮಾನ್ರು.
ಹ್ಞೂ ಹ್ಞೂ ಹ್ಞೂ
ಹಾಂ ಅಡುಗೆ ಮಾಡ್ಲಕ್ಕೆ ಹಚ್ಚಾರ ನೋಡ್ರಿ. ಇಲ್ಲ ಅವರೇ ಮಾಡತ್ತಾರ ಟಮಾಟಿ ಪಲ್ಯ,
ಅಡುಗೆ ಮಾಡ್ಲಕ್ಕ ಹಚ್ಚಾರ ಮಾಡಲ್ತಾರ.
ಅವರೇ ಅಡುಗೆ ಮಾಡತ್ತಾರ, ನಾ ಇಲ್ರಿ. ಏನ ಮಾಡಿನಲ್ ರೊಟ್ಟಿ ಮಾಡಿಲ್ರಿ. ಈಗ ರೀ ಬಿಸಿ ಬಿಸಿ ರೊಟ್ಟಿ ಮಾಡೀನಿ ಫ್ರೆಂಡ್ಸ. ಹಾಂ ಯಾಕೇನ ಏನ ಹುರ್ಲಿಕತ್ತೀನ ಬಳ ಬೆಳಗಲ್ರಿ, ನಾ ಹುರ್ಲಿತೀನಿ.
ಎರಡು ಚಂದ ಹೊರದೆ ಬಾನು ಎಲ್ಲ ಬೆಳಗ್ ಬೆಳಗ್.
ಈ ಕಡೆ ನಾ ಅನ್ನ ಹುರ್ಲಿಕತ್ತೀನಿ ರೀ.
ಈ ಕಡೆ ಸ್ಪೆಷಲ್ ಪಲ್ಯ ಮಾಡತ್ತಾರೆ ನನ್ನ ಸಲ ಯಜಮಾನ್ರು, ನನ್ನ ಸಲುವಾಗಿ.
ಸಾಂಬಾರ್ ಸಾಂಬಾರ್ ಅದ ಸರ್.
ಹ್ಞೂ, ನಿನ್ನೆ ಸೋಯಾಬೀನ್ ಪಲ್ಯ ಮಾಡ್ರಿ, ಸೇಮ್ ಅದ್ರಂಗೆ ಮಾಡ್ರಲ್ಲ ಮಾಡ್ಲತ್ತಾರ. ಈ ಕಡೆ ಪಲ್ಯ ಖಾನ ಹೊಡ್ಲಿತ್ತಾರ, ಈ ಕಡೆ ಅನ್ನ ಹೊಡ್ಲಿತ್ತಿದ, ಈ ಕಡೆ ಬಿಸಿ ರೊಟ್ಟಿ ಆಗ್ಯಾವ. ಇವತ್ತು ಟ್ರಿಪ್ಗೆ ಹೋಗ್ತಾರ ಅವ್ರು ಯಜಮಾನ್ರು, ಅದಕ್ಕೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಉಣಿಸ್ಬೇಕಂತೇಳಿ ಬಿಸಿ ಬಿಸಿ ರೊಟ್ಟಿ ಮಾಡತ್ತೀರಿ. ಹೋದ್ರಂದ್ರೆ ಎಷ್ಟು ದಿನ ರೀ? ಹಾಂ ರೀ,
ಮೂರು ದಿನ.
ಮೂರು ದಿನ ಹೊಂಟ್ರಿ. ಅಡುಗೆ ಮಾಡೋದ ಬಿಜಿ ಅರ ಮಾತಾಡಬಾರ್ದ್ರಿ. ಈ ಕಡೆ ಅದ್ರಾಗ ಏನು ಹಾಕಿ ನೋಡ್ರಿ, ಜೀರಾ ಮೂರು ಹಾಕಿನಿ, ಅರಿಶಿಣ ಹಾಕಿನಿ ರೆಡಿ. ಇದು ಚಂದ ಆತಲ್ರಿ ಈ ಥರ ಹುರಿದಿದ್ದನ್ನ ಮುಂಚಿನ ಬಾಸ್ ಹಾಕೊಂಡು ಗರಂ ಗರಂ.
ಹ್ಞೂ.
ಮತ್ತು ರೀ ಫ್ರೆಂಡ್ಸ, ನಾ ಇವು ಇದು ರೀ ಏನು ರೀ ಚೈನಾ ಇದು ಯಾವ್ದು ಮೊಬೈಲ್, ಸ್ಕ್ರೀನ್ ಟಚ್ ಮೊಬೈಲ ಕೊಟ್ಟು ಐದು ವಾಟಿ ತೊಗೊಂಡು ನೋಡ್ರಿ. ಇವು ಜ್ಯೂಸ್ ಕುಡ್ಲಿಕ್ಕೆ ರೀ. ನಾ ಆರು ಬೇಕಂದೀನಿ, ಅವ ಐದೇ ಕೊಟ್ಟನ್ರಿ. ನಾ ಖರೆ ಅಂದ್ರೆ ಆರು ತೊಗೋಬೇಕಂದಿದ್ನ. ಹೆಂಗೆ ಅವತ್ತು ಕಮೆಂಟ್ ಹಾಕ್ರಿ. ಮೊಬೈಲ್ ಹಾಕಿದ್ರೆ ಹಳೆ ಮೊಬೈಲ ದೊಕ್ಕಳು ಹಳೇದು ಮೊಬೈಲ್ ಇತ್ತದ, ಬೊಕ್ಕದಿಂದು ಖರಾಬಾಗಿತ್ತು. ಸುಮ್ಮನೆ ಅದಕ್ಕೆ ಹೋಗ್ಲಿ ಅಂತೇಳಿಕೆ ಹಾಕಿದ್ರಿ. ಖರೆ ಆರು ಬಂದ್ರೆ ಚಲೋ ಆಗ್ಬಿಡ್ತಿತ್ತು ನೋಡ್ರಿ ಫ್ರೆಂಡ್ಸ. ಅರ್ಧ ಡಜನ್ ರೀ ಆತಿವು, ಐದೇ ಬಂದವ್ರಿ. ಗಿಲಾಸ್ ಹೆಂಗೆ ಅವತ್ತು ಕಮೆಂಟ್ ಹಾಕ್ರಿ. ನಮ್ಮ ವಿಜ್ಜಿಕಾಯಿ ಕೊಟ್ಟು ಅಂದ್ರೆ ಒಂದೇಟಿಗೆ ಧನ್ನ ಅನ್ಸಿ ಬಿಡ್ತಾನೆ ರೀ. ನಮ್ದು ಹೊಸ ಮನೆ ಆಯ್ತಂದ್ರೆ ಇಡ್ಲಿಕ್ಕೆ ಆತವ ತೊಗೊಂಡಿದ್ರಿ.
ಇದು ತರದೇರ ನೀರ.
ನೀರು ರೀ ನಾಮ್ ಬಂದ್ ಮಾಡಿರಿ ಗ್ಯಾಸ್, ಬಂದ್ ಮಾಡ್ತೀನಿ ಗ್ಯಾಸ್ ಹುರ್ದದ.
ಸರಿ, ನಾ ಹೊರಿತೀನಿ ಅದು. ಹ್ಞೂ.
ಗ್ಲಾಸ್ ಹೆಂಗೆ ಅವತ್ತು ಕಮೆಂಟ್ ಹಾಕ್ರಿ. ನೀವು ನೀರು ಕುಡ್ರಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ಮ. ರೊಟ್ಟಿ ಈಗ ಪುಂಡಿ ಪಲ್ಯ ರೀ, ಎರಡು ದಿನದ ಪುಂಡಿ ಪಲ್ಯ ಅದ ರೀ. ಪುಂಡಿ ಪಲ್ಯ ಮಾತ್ರ ಎಷ್ಟು ದಿನ ಇಟ್ರೂ ಖರಾಬ್ ಆಗಲ್ಲ ನೋಡ್ರಿ ಫ್ರೆಂಡ್ಸ. ವಾಟಿ ಬೇಕ್ರಿ ನೋಡ್ರಿ.
ಇಲ್ಲ ಯಾವ್ದನ.
ಮತ್ತು ಇಲ್ಲಿ ಆಲೂಗಡ್ಡೆ ಪಲ್ಯ ರೀ, ಇದು ನನ್ನ ಸಲ ಯಜಮಾನ್ರು ಏನು ರೀ ಮಸಾಲ ಕರಿ ಮಾಡಿರಿ.
ಹ್ಞೂ, ಮಸಾಲ ಕರಿ.
ಸೂಪರ್ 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 ಭಾರಿ ಮಾಡ್ತಾರೆ ಕರಿ. ಮತ್ತು ಬೇರೆ ತಿಳ್ಕೊಂಡಿದ್ರು ಜನ ಕರಿ ಅಂದ್ರೆ
ನೋಡ್ರಿ ನೋಡ್ರಿ, ಮಸಾಲ ಶೇರ್ವಾ ಥರ.
ಟಮಾಟಿ ಇದ್ರೆ ಮತ್ತೆ ಏನಿಲ್ಲ ರೀ ಒಳಗೆ.
ಟಮಾಟೆ ಕೊಬ್ಬರಿ.
ಹ್ಞೂ, ಬರ್ರಿ ಊಟ ಮಾಡಮಂತ. ಬಿಸಿ ಬಿಸಿ ರೊಟ್ಟಿ ಇದು ಹಾಕೋರಿ, ಇದು ಪುಂಡಿ ಪಲ್ಯ. ಹ್ಞೂ, ಊಟ ಮಾಡಮ್ರಿ.
ಹ್ಞೂ.
ಬರ್ರಿ ಫ್ರೆಂಡ್ಸ್, ಊಟ ಮಾಡ್ತೀವಿ. ಊಟ ನಾವು ಇದು ಏನಂತಾರೆ, ಊಟ ಮಾಡಿ ಕಿಚನ್ ಅದು ಒರೆಸ್ಕೋತೀನಿ ರೀ, ಏನೂ ಆಗಲ್ಲ. ಮಧ್ಯಾಹ್ನದಾಗ ಉಂಡು ಚಿನ್ಕೆ ಮನ್ಕೊಂಡಿದ್ದೇವೆ ರೀ ಫ್ರೆಂಡ್ಸ್. ಒಂದು ಸ್ವಲ್ಪ ಮನ್ಕೊಂಡಿದ್ದು ಹುಡುಗರ ಜೊತೆ ಆಟ ಆಡ್ಲಕತ್ತಾರ ನೋಡ್ರಿ. ನಮ್ಮ ವಿಜ್ಜಿ ಸಾಲಿದಿಂದ ಬಂದನ್ರಿ ಆಲ್ರೆಡಿ. ಇವ್ನಿಗೆ ಆರಾಮಿಲ್ಲಲ್ರಿ, ವಿರಾಜಕ್ಕೆ ಸಾಲಿಗೆ ಕಳಿಸಿಲ್ಲ. ನಮ್ಮ ವಿಜ್ಜಿ ಬಂದನ, ಬಂದು ಬಳಕ ಒಂದು ಸ್ವಲ್ಪ ಆಟ ಆಡಮ್ ಪಪ್ಪ ಅಂತೇಳಿ ಅಂದ್ರೆ ಅದಕ್ಕೆ ನಮ್ಮ ಅಕ್ಕ ಮಕ್ಕಳ ಜೊತೆ ಆಟ ಆಡತ್ತಾರ ನೋಡ್ರಿ. ಈ ಥರ ಹುಡುಗರ ಜೊತೆ ತಂದೆ ತಾಯಿ ಆಟ ಆಡೋದಾಗಲಿ, ಫ್ರೆಂಡ್ಲಿ ಆಗಿರೋದಾಗಲಿ, ಮತ್ತು ಫ್ರೆಂಡ್ಸ್ ಥರ ಹೆಂಗಿರ್ತಾರೆ ನೋಡ್ರಿ ಆ ಥರ ಇರೋದಾಗಲಿ, ಮೈಂಡ್ ಒಂದು ಸ್ವಲ್ಪ ಫ್ರೆಶ್ ಆಗಿಬಿಡ್ತದೆ ರೀ ಮಕ್ಕಳಿಗೆ. ಅಂದರೆ ಇವಾಗ ಜಾಸ್ತಿ ಮೊಬೈಲ್ನಾಗೆ ರೀ ಜನ ನೋಡಿದ್ರೆ ಮಕ್ಕಳು ಮೊಬೈಲ್ನಾಗೆ, ತಂದೆ ತಾಯಿನೂ ಮೊಬೈಲ್ನಾಗೆ ಇರ್ತಾರೆ ರೀ. ಸೊ ಮಕ್ಕಳಿದ್ರೆ ಆ ರೀತಿ ಇರಬಾರ್ದು ರೀ. ನಾವು ಹೆಂಗೆ ಇರ್ತೀವಿ ಅದೇ ರೀತಿಯೇ ಮಕ್ಕಳು ಬೆಳಿತಾವೆ. ನಾವೇನು ಮಾಡ್ತೀವಿ ಹಾಗೆ ಇರ್ತವೆ. ಅದಕ್ಕಾಗಿ ಒಂದು ಸ್ವಲ್ಪ ಮಕ್ಳ ಜೊತೆ ಫ್ರೆಂಡ್ಲಿ ಆಗಿರ್ಬೇಕು ರೀ. ಫ್ರೆಂಡ್ಶಿಪ್ ಬೆಳ್ಕೊಬೇಕು, ಬೆಳೆಸ್ಕೋಬೇಕು ಅವ್ರ ಜೊತೆ. ಅವ್ರ ಜೊತೆ ಈ ಥರನೇ ಇರ್ಬೇಕು ರೀ ಫ್ರೆಂಡ್ಸ. ಅದಕ್ಕಾಗಿಯೇ ಒಂದು ಸ್ವಲ್ಪ ಆಟ ಆಡುತ್ತಾರೆ ಹುಡುಗರ ಜೊತೆ. ಮನ್ಕೊಂಡಿದ್ದಿರಲ್ರಿ, ಅದ್ರಾಗ ಒಳಗೆ ಧಗ್ಗಿ ಅಂದ್ರೆ ಧಗ್ಗಿ ರೀ. ಬ್ಯಾಸಿಗೆ ಚಾಲು ಐತಿ, ಮನ್ಯಾಗ ಧಗ್ಗಿ ಬಿಡ್ಲತ್ತು.
ಹೊರಗೆ ಒಂದು ಸ್ವಲ್ಪ ಜಾ ನೋಡಿ ಜಾಗ ಒಂದು ಅಂಗಳ ಚಲೋ ಅದ ರೀ ನಮ್ದು, ಸ್ವಲ್ಪ ಆಡ್ಲಕ್ಕ ಆಟ ಆಡಿದ್ರೆ ತಿಳ್ಕಿ ಅವ್ರ ಜೊತೆ ಬಾಲ್ ಆಡ್ಲತ್ತಾರ ಇಬ್ಬರ ಜೊತೆ. ಅವ್ನು ಸೌಂಡ್ ನಗ್ಲಿಕತ್ತಿದ್ರು ನಮ್ಮ ವಿಜ್ಜಿ. ಅವ್ರ ಪಪ್ಪ ಇದ್ರಂದ್ರೆ ಮುಗ್ದೈತಿ, ಯಾರೂ ಬ್ಯಾಡೇ ರೀ ಅವ್ರಿಗೆ, ಹಂಗಿರ್ತಾರೆ ಅವರು. ಸೊ ಹೊತ್ತು ಮುಳುಗಿ ಟೈಮ್ ಆರೂವರೆ ಐತ್ರಿ. ಆರೂವರೆ ಬರ್ತಂತ ನಮ್ಮ ಪಿಲ್ಲುನ ಬಸ್ಸ. ಅದಕ್ಕಾಗಿಯೇ ಆಕಿ ಕರ್ಕೊಂಬರ್ಲಕ್ಕೆ ಹೊಂಟಿದ್ದಾರೆ. ಮುಂಜಾನೆ ಅವ್ರ ಪಪ್ಪ ಬಿಟ್ಟಿರಕ್ಕೆ ಬಿಡ್ಲಕ್ಕ ಆರು ದಿನ ರಿಕ್ಷಾದಾಗ ಹೋಗ್ತೀವಿ ಸಾಲಿಗೆ. ಇವತ್ತು ಟ್ರಿಪ್ ಅದಲ್ರಿ, ನಾವೇ ಒಯ್ದು ಬಿಡಬೇಕು, ನಾವೇ ತರ್ಬೇಕು ಆಕಿಗೆ. ಹಾಗಾಗಿ ಯಜಮಾನ್ರು ಮುಂಜಾನೆ ಬಿಟ್ಟಿದ್ರು, ಇವಾಗ ಕರ್ಕೊಂಬರ್ಲಕ್ಕೆ ಹೊಂಟಿದೇವೆ ರೀ. ಕ್ರೂಜರ್ನ ಕೈಕಾಲು ಮುಖ ತೊಕ್ಕೊಂಡು ಕ್ಷಣಕ್ಕೆ ಹೊಂಟಿದ್ದೇವೆ ನೋಡ್ರಿ. ಬರ್ರಿ ಇವಾಗ ಸ್ಕೂಲ್ ಒಳಗೆ ಹೋಗಮಂತ. ಇಲ್ಲಿ ಕಾಣಿಸ್ಕತ್ತಿರ್ಬೇಕು ನೋಡ್ರಿ ನಿಮಗೆ ಬಸ್ಸ. ನಾವು ಹೋಗಿ ನಿಂದ್ರದಾಗ ಆಲ್ರೆಡಿ ಬಸ್ ಬಂದುಬಿಡ್ತ್ರಿ. ಎರಡು ಬಸ್ ಇದ್ದು ಆಲ್ರೆಡಿ ಒಂದು ನಮ್ಮ ಪಿಲ್ಲುನ ಬಸ್ ಬಂದಿತ್ತತ್ತ. ಇದು ಇದು ಬೇರೆಯವ್ರ ಬಸ್ ರೀ ಫ್ರೆಂಡ್ಸ್. ಅಂದ್ರೆ ಎರಡು ಬಸ್ ಇದ್ದು ಒಂದೇ ಮೂರನೇ ಕ್ಲಾಸ್ದವರು, ನಮ್ಮ ಪಿಲ್ಲು ಮೂರನೇ ಕ್ಲಾಸ್ ಅಳ ರೀ. ಅವ್ರದ್ದು ಎರಡು ಬಸ್ ಆಗ್ಯಾವ ರೀ, ಹುಡುಗರ್ದು ಹುಡುಗಿಯರ್ದು ಕೂಡಿ ಎರಡು ಬಸ್ ಆಗ್ಯಾವ. ಆಕಿಗೆ ಅದೇ ಹುಡ್ಕ್ಯಾಡ್ಕೊತ ಹೊಂಟಿದ್ರಿ. ಅದ್ರಾಗ ಟೀಚರ್ಗಳು ರೀ ತಂದೆ ತಾಯಿ ಬಂದು ಕರ್ಕೊಂಡು ಹೋಗ್ಲಾರ್ದೆ ಅವ್ರಿಗೆ ಬಿಡಲ್ಲ ರೀ. ಆರೂವರೆ ಆಗೈತೆ ಟೈಮ. ಅವ್ರು ಆಲ್ರೆಡಿ ತೊಗೊಂಡು ಕೂತಿದ್ದರು ರೀ ಹುಡುಗರಿಗೆ. ನಾವು ಹೋಗಿ ಬೇರೆಯವ್ರು ಯಾರಾದರೂ ಓಕೆ ತರ್ಬೇಕಂದ್ರೆ ಕಳ್ಸಂಗಿಲ್ಲ ರೀ. ತಂದೆ ತಾಯಿ ಅವ್ರಿಗೆ ಪರಿಚಯ ಇರೋರೇ ಬಂದ ಕ್ಷಣಿಗೆ ಬಂದು ಕರ್ಕೊಂಡು ಹೋಗ್ಬೇಕು ರೀ. ಹಂಗಾಗಿ ನಾವೇ ಹೋದ್ರೆ ಅಂತ ಹೇಳಿ ಕ್ಷಣಕ್ಕೆ ಹೊಂಟಿದ್ರಿ ನೋಡ್ರಿ. ಇಲ್ಲೆಲ್ಲ ಬಂದು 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 ಕರ್ಕೊಂಡು ಹೊಂಟಾರೆ ಹುಡುಗರಿಗೆ. ಅದಕ್ಕೆ ನಾನು ಹುಡುಕೋತ ಹೊಂಟೇನಿ ನಮ್ಮ ಪಿಲ್ಲು ಎಲ್ಲಳ ಅಂತೇಳಿ. ಅಲ್ಲೇ ಟೀಚರ್ ಬಲ್ಲೇ ಕೂತಿಳ್ರಿ ಆಕಿ. ಆ ಪಿಲ್ಲು ಹೋಗಿ ಕ್ಷಣಕ್ಕೆ ಕರ್ಕೊಂಡು ಹೋದ್ರೆ ಅಂತ ಹೊಂಟಿ ನೋಡ್ರಿ ಫ್ರೆಂಡ್ಸ. ಪಿಲ್ಲು ಈಗ ನೋಡು, ಏನೇನು ಎಂಜಾಯ್ ಮಾಡಿ ಬಂದು? ಹಾಂ,
ಪೈಲ ಪೈಲ ಹೋಗಿ ಬಡ್ ಆ, ಇದು ಇಟ್ಟಿದ್ದೆವು.
ಏನು?
ಮತ್ತೆ ಆಮೇಲೆ ಬ್ಯಾಗ್ ಇಟ್ಟಿದ್ದೆವು. ಬ್ಯಾಗ್ ಇಟ್ಟು ಊಟ ಮಾಡ್ಲಿಕ್ಕೆ ಹೋಗಿದ್ದೆವು.
ಹ್ಞೂ
ಊಟ ಮಾಡಿ ಆಮೇಲೆ ಆಮ್, ಆಮೇಲೆ ಆಮೇಲೆ
ಏನೇನು ಮಾಡ್ರಿ ಅನ್ನೋದು ನೆನಪು ಹರ್ದಿ.
ಆಮೇಲೆ ಆ, ನೀರಾಗ ಈಸಾಡ್ಲಕ್ ಹೋದೆವು.
ಹ್ಞೂ
ಎಷ್ಟು ಗಂಟ? ಎರಡು ಗಂಟ.
ಹಾಂ
ಹಾ, ಮತ್ತ ಹಾ.
ನಾಷ್ಟಾ ಮಾಡಿಲ್ಲ.
ನಾಷ್ಟ ಪೋಯ ಮತ್ತು ಸಾಂಬಾರು ಉಂಡ್ರತ್ರಿ.
ಹಾ.
ಮತ್ತಿದು ಊಟ ಊಟ ಏನೇನು ಮಾಡ್ರಿ?
ನಾಷ್ಟ ಸಾಂಬಾರ್.
ಊಟ ಊಟ
ಊಟನೇ ನಾಷ್ಟ ಸಾಂಬಾರ್.
ನೋಡ್ರಿ.
ಏಯ್, ಮಧ್ಯಾಹ್ನ ಊಟ ಏನ್ ಮಾಡಿದಿ?
ಜಾ
ಮದ್ದಿನ ಅದೇ ಅಂತೀರಿ.
ಮತ್ ಸಂಜೆ ಮಾಡಿ ಉಂಡು ಉಳ್ ಕೊಟ್ರ ನಿಮ್ಗ ಏ ಬ್ಲಾಕ್ ಬ್ಲಾಕ್
ಏ, ಇದು ಮದ್ದಿನ ಮಧ್ಯದಾಗ ಕಲ್ಲಂಗಡಿ ಆ, ಮತ್ತ ಅನಾನಸ,
ಹ್ಞೂ
ಟರ್ಬೂಸ್ಕಾಯಿ, ಮತ್ತ
ಹ್ಞೂ ಜಾಮೂನ್.
ಆಮೇಲೆ ಜಾಮೂನ್. ಏ, ಜಾಮೂನ್ ಮತ್ತ ಆ, ಆ, ಬರಲಾಗ ಜಾಮೂನ್ ಕೊಟ್ಟಾರ ಎರಡು.
ಹ್ಞೂ ಹ್ಞೂ
ಹಂಗೆ ಚಪಾತಿ ಮತ್ತ ಆ, ಕ- ಇದು ಕೊತ್ತಂಬರಿದು ಬಾಜಿ ಮತ್ತ
ಹ್ಞೂ ಹ್ಞೂ
ಕೋಸಿಂಬೀರ್
ಮತ್ತ ಬಟಾಟೆ ಬಾಜಿ.
ಆಟ ಏನೇನು ಆಡಿದ್ರಿ? ಆಟ ಏನೇನು ಆಡಿದ್ರಿ?
ಆಟ ನೀರಾಗ ಈಸಾಡ್ಲದು.
ಹ್ಞೂ ಹ್ಞೂ ಜಾರ ಬಂಡಿ.
ಹಾ, ಮತ್ತ ಅಲ್ಲಿ ಹಿಂಗ ನೀರ್ ಬೀಳ್ತಾವ ನೋಡಿ ಮ್ಯಾಗಿನ ಪೈಪ್ದಂದು ಅದನ್ನು.
ಸ್ಟಂಟ್ ಸ್ಟಂಟ್ ಮಾಡೋದು.
ಹ್ಞೂ
ಮತ್ತ ಹಂಗೆ ಆ, ಹಾ, ಜೋಕಾಲಿ.
ಜೋಕಾಲಿ.
ಮತ್ತ ಅದು ಮ್ಯಾಗ ಹೋಗಲ್ಲ ಮ್ಯಾಗ.
ಸ್ಟಂಟ್ ಮಾಡ್ರಿ ಸ್ಟಂಟ್.
ಹ್ಞೂ ಹ್ಞೂ ಅದು ಹೋಗಿದ್ ನೀನು?
ಮ್ಯಾಗ ಹಿಂಗ್ ಹಾ, ಅದ್ರ ಮ್ಯಾಗ ಫೋಟೋ ತೆಗ್ದ್ಯಾರ.
ಮತ್ತೇನೇನು ಮಾಡ್ರಿ ಅಷ್ಟೇ?
ಮತ್ತ ಹಿಂಗ್ ಕೂತಿ ಜೋಕಾಲಿ ಜೋಕಾಲಿ ಆಡಲ್ಲ, ಇಲ್ಲೊಂದು ಇಲ್ಲೊಂದು.
ಹ್ಞೂ
ಹಾ, ಅದು.
ಇದು ಇಟ್ಟಿಗೆ ಪಾಂಚ್ ರೂಪಾಯಿ.
ಹಾ.
ಹಾಂ ಹಾಂ ರೀ.
ಆಕಿ ಬರ್ಚ ಕಟ್ಟಳ, ಆಕಿ ಹೇಳಕ್ ಬರ್ಲಾಗ್ಯದ.
ಹೇಳಕ್ ಬರಲ್ಲ.
ನೀವೇನ್ ಆಡೋದಿತ್ತು ಆಡ್ಲಕತ್ತದ.
ಆಯ್ತು, ಚಲೋ ಆಯ್ತು, ಫುಲ್ ಎಂಜಾಯ್ ಮಾಡಿದಿಲ್ಲ ಫ್ರೆಂಡ್ಸ. ಯಜಮಾನ್ರ ಕೈಲೇ ಸಾಂಬಾರು ಮಾಡಿಸ್ಕತ್ತೀನಿ ರೀ. ಯಾಕಂದ್ರೆ ಮಧ್ಯಾಹ್ನದಾಗ ಮಾಡಿಸಿದ್ನಲ್ರಿ ಅವ್ರ ಕೈಲೇ ಸಾಂಬಾರ. ಇಟ್ಟು ಟೇಸ್ಟ್ ಆಗಿತ್ತು, ಕಂಡಪಟ್ಟಿ ಟೇಸ್ಟ್ ಅಂದ್ರೆ ಕಂಡಪಟ್ಟಿ ಟೇಸ್ಟ್ ಆಗಿತ್ತು ರೀ. ನಮ್ಮ ಪಾರ್ಗಳ್ನು ಅದೇ, ನಮ್ಮ ವಿರಾಜ್ ಭಿ ಅದೇ ಉಂಡಾನ್ರಿ. ಈಗ ಅದೇ ಸಾಂಬಾರೇ ಮಾಡ್ಸಕತ್ತೀವಿ, ಯಾಕಂದ್ರೆ ಯಜಮಾನ್ರು ಟ್ರಿಪ್ ಹೊಂಟಾರ್ರಿ. ನಮ್ಮ ಸಲಿಂದ ಸಾಂಬಾರು ಮಾಡಿ ಟ್ರಿಪ್ ಹೊಂಟಾರ ನೋಡ್ರಿ.
ಪಾಪ ರೀ ವಾವ್.
ಬಾಯ್ ಬಾಯ್, ಹೋಗ್ ಎಲ್ಲೋ ಹೋಗ್.
ಅಯ್ಯ, ಇಲ್ಲಿದೇವ. ಏ ಇಲ್ರಿ, ನೀವು ಕೆಲ್ಸಿಗೆ ಹೊಂಟ್ರಿ ಅಂತ ಹೇಳತ್ತಾಳ್ರಿ.
ನಾ ಎಲ್ಲಿ ಹೊಂಟಿದ್ರಿ?
ಹಾ,
ನಾ ಹೊಂಟಿದ್ರಿ.
ಇಲ್ಲುವ ಪಪ್ಪ ಕೆಲ್ಸಿಗೆ ಹೊಂಟ್ರಲ್ಲ, ಸಾಂಬಾರ್ ಮಾಡಿ ಹೊಂಟ್ರ ನಮ್ಮ ಸಲ ಸಾಂಬಾರ.
ಮಕ್ಕಳೆಲ್ಲ
ಆ ಅಲ್ಲೇ ಸ್ಪೆಷಲ್ ಸಾಂಬಾರ್ ಮಾಡತ್ತಾರ ನಮ್ಮ ಸಲ ಅಂತ. ಭಾರಿ ಮಾಡ್ಯಾರ, ಬಕ್ಕು ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ಯದ್ರಿ ಫ್ರೆಂಡ್ಸ. ಏನು ಕೇಳ್ತೀರಿ ನೀವು? ಇದ್ದಿದ್ರಂದ್ರೆ ಬ್ಯಾರೆ ಇರ್ತಿತ್ತು ಅದು ಕತಿ.
ಯಾರಿದ್ದಾರೆ?
ಯೂಟ್ಯೂಬರ್ ಹಾಂ ರೀ. ಇಲ್ಲ ಚಿತ್ರ ರೀ.
ಹಾ, ಐಶ್ವರ್ಯ ಐಶ್ವರ್ಯ ಇದ್ ಬಂದಾಗ ಮಾಡ್ಬೇಕು.
ಬಿಟ್ಟು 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 ಹ್ಞೂ ಐಶ್ವರ್ಯ. ಹಾಂ, ಬಿಟ್ಟು ಬಿಟ್ಟು ತಿಂತಾರೆ ಇವ್ರು. ಚಿತ್ ಇಲ್ಲ, ಐಶ್ವರ್ಯ ಖಾರ ಉಣಲ್ರಿ, ಚಿತ್ರನೇ ರೀ. ಟೇಸ್ಟ್ ಟೇಸ್ಟ್ ಖಾರ ಉಣಂಕಂದ್ರೆ ಅದಕ್ಕಾರ ಟ್ರಿಪ್ ಹೊಂಟಾರಿ. ನಮಗೆ ಬೇಕಾಗ್ಯದ, ಮತ್ತವ್ರು ಹೋದ್ರಂದ್ರೆ ನಮಗೆ ಹಂಗೆ ಮಾಡಿ ತಿನ್ಲಿಕ್ಕೆ ಬರಲ್ಲ. ಅದಕ್ಕಾಗಿನೇ ನಮ್ಮ ಸಲನ್ ಮಾಡ್ಲಕತ್ತಾರ ನೋಡ್ರಿ ಸಾಂಬಾರ.
ಮಿಕ್ಸರ್ ಇರ್ಲಾರ ಬಟ್ಟಕ್ ಇದು ಕತ್ತಿ.
ಹ್ಞೂ, ನಮ್ಮ ಮನೆ ಮಿಕ್ಸರ್ ಇಲ್ಲಿ ಬಟ್ಟಿ ಹಿಂಗೆ ಕುಯ್ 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 ಕೊಯ್ಲಿಕತ್ತಾರ ಅದಕ್ಕೆ. ಏನ್ರೇ ಪಿಲಿ ತೆಗಿಯೋ ಕಾಲಂದ್ ದುಡ್ಡು ಸಾಮಾನಿ ಅವು ಹೊಸು ಬ್ಯಾಗ್ ಇಡ್ ತೆಗೆದು ಪಪ್ಪನ ಬ್ಯಾಗ್ ಕಡೆ ಕಡೆ. ಆಯ್ತು, ಈಗ ಔಷಧ ಹಾಕ್ತೀನಿ. ಹ್ಞೂ, ಮಾಡ್ಕೊಡ್ತಾ.
ಗಾಡಿ ಚಾಯಲ್ಲ.
ನನ್ನ ಸಲ ಸ್ಪೆಷಲ್ ಕರ್ಬಳೆ ಮಾಡ್ಯಾರಿ, ಹೊಂಟಾರಿ ಟ್ರಿಪ್ ಹೊಂಟಾರ ಯಜಮಾನ್ರು. ಬಾಯ್ ಮಾಡ್ರಿ ಎಲ್ಲರೂ, ಟ್ರಿಪ್ ಹೊಂಟಾರ ಯಜಮಾನ್ರು. ಮೂರ್ ದಿನ ಹೊಂಟಾರ ಯಾದಗಿರಿ ಗುಟ್ಟಾಕ ಹೊಂಟ್ರ ಮೂರ್ ದಿನ.
ಅಲ್ಲಿ ನೋಡ್ರಿ ಹೊಟ್ಟೆ ಕಿಚ್ಚ.
ಖರಬಳೆ ಮಾಡ್ಯಾರ, ನಾವು ಅನ್ನ ಮಾಡೀವಿ, ಚಪಾತಿ ಮಾಡ್ಕೆ ಜಡದ್ ಬಿಡ್ತೇವ್ರಿ ಖರಬಳಿ.
ಮನ್ಕೋರ್ ಮನ್ಕೋರ್ ಊಟ ಮಾಡಿ.
ಶಿಸ್ತು ಮಾಡ್ಯಾರ. ಹೋರ್, ಬಾಯ್ ಬಾಯ್ ಬಾಯ್. ವಿಜ್ಜಿ ವಿಜ್ಜಿ ಬಾಯ್ ಹೇಳಿ.
ಬಾಯ್ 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 ಬಾಯ್.
ಬಿಸಿಬಿಡಿ ತಿಂದಾನಿಲ್ಲ ಆಗಲ್ಲ, ಮತ್ತೆ ಹೊತ್ತು ಮನೆಗೆ ಉಂಡಾನ, ಕಲ್ಲಂಗಡಿ ತಿಂದಾನ. ಇನ್ನ ಏನದಾರ ಇನ್ನು? ಬರೇ ಹೊಸ ಆಗ್ಯಾವ, ಹೊಸ ಆಗ್ಯಾವ. ಇಲ್ಲಿ ಅಲ್ಲದಲ್ಲ. ಇಜ್ಜಿ ಪಪ್ಪ ಕೂಡ ಹೊಂಟಿದ್ನಿ. ಪಪ್ಪ ಬಾಯ್ ಮಾಡಿ, ಟ್ರಿಪ್ ಹೊಂಟ್ರೆ ಪಪ್ಪ.
ಮಕ್ಕಳಕ ಮಕ್ಕಳಕ.
ಹೊರಗ ಹೊರಗ.
ಹಾಂ, ಇದು ತೋಡ ಮರ್ಕೊಂಡು ನಿದ್ದೆ ಬರ್ತನ.
ಪಪ್ಪ ಕೆಲ್ಸಕ್ಕೆ ಹೊಂಟ್ರ?
ಅಲ್ಲಿ ನಿದ್ದೆ ಮೇಲೆ
ಹಾಂ, ಈಗ ಊಟ ಮಾಡ್ತೀವಲ್ಲ. ಚಾರ್ಜರ್ ತೊಗೊಂಡ್ರಿ? ಚಾರ್ಜರ್ ಮೊಬೈಲ್ ರೀ ಪ್ಯಾಕೆಟ್ ಅದಲ್ರಿ, ಮೊಬೈಲ್ ಚಾರ್ಜರ್ ಎರಡು ತೋರಿ. ಗಟ್ಟುನೂ ಐತ್ರಿ. ರೊಕ್ಕ ಬೇಡ್ರಿ, ಚಿಲ್ಲರ್ ಒಂದು ಎರಡು ರೂಪಾಯಿ ರೀ. ಅಲ್ಲಿ ಕಲಿ ಹೂವ ರೀ
ಹಾಂ, ನನ್ನ ಬಲ್ಲಿ ನೂರು ರೂಪಾಯಿ ನನ್ನ ಬಲ್ಲಿ ಸರ್. ಹಾಂ, ಏ ಹತ್ತಾವ ನನಗೆ ಮ್ಯಾಲಿನ ಖರ್ಚಿಗೆ ಹತ್ತಾವ ಬಿಡ.
ರೀ ಐವತ್ತು ರೂಪಾಯಿ ಎಷ್ಟು ಕೈ ಐತ್ರಿ?
ಏ
ಹಾಂ ರೀ, ಕಡೆ ಕಡೆ ಹಿಡ್ಕೊಂಡು.
ನಿಂಗೆ ಹೆಂಗೆ ಕೊಟ್ಟಿಲ್ಲ? ಎರಡು ನೂರು ರೂಪಾಯಿ, ಎರಡು ನೂರು ರೂಪಾಯಿ
ಹಾಂ ರೀ,
ನಂಗೆ
ಕೊಟ್ಟಿಲ್ಲ.
ಕೊಬ್ಬರಿ ಎಣ್ಣೆಗೆ ರೀ.
ಸಿಗ್ತದೆ ಯಾರು?
ಏ ವೀರು, ಪಪ್ಪ ಕೆಲ್ಸಕ್ಕೆ ಹೊಂಟ್ರ. ಹ್ಞೂ, ಗಾಲಿ ಸಾಡು. ಬಾರೋ ವೀರು, ಬಾರೋ ಇರಾಜ್.
ಯಾನು ಮಮ್ಮ?
ಪಪ್ಪ ಕೆಲ್ಸಕ್ಕೆ ಹೊಂಟ್ರ.
ಪಪ್ಪ ಬ್ಯಾಗ್ ಓಲಕ ಪಪ್ಪ ಪಪ್ಪ ಬ್ಯಾಗ್ ತೋರಿ.
ಬಿಡು,
ಪಪ್ಪ ಬಾಯ್.
ಬಾಯ್ ಬಾಯ್. ನೀವೆಲ್ಲ ತಿರ್ಗಾಡಿ ತಿರ್ಗಾಡಿ ಗಾಡಿ ಮಾಡ್ತೀರಿ, ನಾವು ಸಾಯಂಕಾಲ ಬರ್ತೀವಿ.
ಬಾಯ್ ಬಾಯ್ ರೀ.
ಬಾಯ್.
ಸರ.
ಬಡಿತದವು
ಮತ್ತೆ ಏನಾದ್ರು ಆಯ್ತಲ್ಲ.
ವಿರಾಜಗ್ರಿ.
ಮಿರಾಜ್ ಬಾಯ್.
ಬಾಯ್ ರೀ. ಯಾವಾಗ ಬರ್ತೀರಿ ಮತ್ತ?
ನಾ ಬರ್ತಾ ಎರಡು ಮೂರು ದಿನ ಹೋಗ್ಬರ್ರಿ.
ಎರಡೇ ದಿನ ರೀ. ಸೋಮವಾರ ಬರ್ತೀರಲ್ಲ ರೀ?
ಹ್ಞೂ, ವಿಜು ಹೋಗ್ಬರ್ಲಪ್ಪನ.
ಏ ಡಿಕ್ಕಲಕ್ಕ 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 ಡಿಕ್ಕಲಕ್ಕ.
ಬಾಯ್ ಬಾಯ್. ವಿಜಿ ಬಜ್ಜಿ ನೋಡೋದು.
ಅಲ್ಲಿ ತ್ರಾಸ ಆಗ್ತದ, ನೀವು ಎಲ್ಲಾರು ಬಂದ್ರಿ ಅಕ್ಕ.
ಹೋಗ್ಬರ್ಲಮ್ಮ, ಬಾಯ್.
ಹಾ ರೀ.
ಕೆಳಗೆ ಏ ಬಿದ್ದಿ.
ಅಲ್ಲಿ ತ್ರಾಸ್
ನೀವು ಭಾಳ ತ್ರಾಸ ಆಗ್ತದ್ರಿ.
ಏ ಅಲ್ಲೆಲ್ಲ ಟಿಕ್ಕ ಬಿಕ್ಕ ಹಚ್ಬೇಡಲ್ಲ, ಗಾಡಿ ಕಾಣತ್ತ.
ನೋಡ್ರಿ ನಡ್ ನೋಡ್ರಿ, ಪಪ್ಪ ಕೆಲ್ಸಕ್ಕೆ ಹೋಗ್ತಾರ ನೋಡ್ರಿ.
ಚಡ್ಡಿ ನೋಡ್ರಿ, ಚಡ್ಡಿ ನೋಡ್ರಿ. ರೆಸ್ಟ್ ಅಂದ್ರ ಹಿಂಗೆ ಹಾಕೋಬೇಕು.
ಬರ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಅನ್ನ ಸಾಂಬಾರು ಉಣಮಿ. ಯಜಮಾನ್ರು ಮಾಡಿದ್ದು ನನಗೋಸ್ಕರ, ನನ್ನ ಸಲುವಾಗಿ ಸ್ಪೆಷಲ್ ಸಾಂಬಾರು ಮಾಡಿ ಹೋಗ್ಯಾರ ಟ್ರಿಪ್ಪಿಗೆ.
ಥೋಡೆ ಕಾಲದ ಹೋಗ್ದಂದ್ರ ಅದಕ್ಕೆ ಮೊಕ್ಕಲತ್ತ.
ಬ್ಯಾಲೆ ಹಾಕೊಂಡು ಬ್ಯಾಲೆ ಹಾಕೊಂಡು
ಬರ್ರಿ, ಹಾಕ್ತೀನಿ. ಹಾಂ ಹೇಳಿ, ಉಂಡು ಹೇಳ್ರಿ ಹೆಂಗಾಗ್ಯದ ಅಂತೇಳಿ.
ಇದು ಲಿಂಬೆಕಾಯಿ ಅದನ್ನ ಕಲ್ಸ್ಕೊ ಚಮಚ,
ಹ್ಞೂ ಹ್ಞೂ ನಿಂಬಿಕೆ ಹಾಕೋಬೇಕ್ರಾದ್ರೂ ಕೂಡ ಟೇಸ್ಟ್ ಬರ್ತದ.
ಕಲ್ಸ್ಕೊ ಚಮಚ.
ಬರ್ರಿ,
ನಮಗೆ ಇರೋಳಕ್
ಖಾರ ಆಗ್ಯದವ ಪಿಲ್ಲು.
ಮಮ್ಮ ಥೋಡನ.
ನಾವು ನಾಲ
ಉಣ್ಬೇಕು, ಮಧ್ಯಾಹ್ನ ಉಂಡಿದಿಲ್ಲ ಅದೇ. ಬರ್ರಿ ಊಟ ಮಾಡಮಂತ. ಹ್ಞೂ ಕುಡಿಕಿಲ್ಲ ಉಣು, ಕುಡು, ನೀರು ಕುಡು.
ಮಾ ಕಲ್ಸ್ಕೊಡು ಚಮಚಲೆ.
ಹಾಂ, ಬರ್ರಿ ಊಟ ಮಾಡಂಬ್ರಿ ಫ್ರೆಂಡ್ಸ. ಬಿಸಿ ಬಿಸಿ ಅನ್ನ ಸಾಂಬಾರು. ಸೀದಾ ಕುಂದ್ರಿ, ನೀವು ಮಡಗಲ್ಲ ಹಾಕ್ಬೇಡಿ, ಸೀದಾ ಕುಂದ್ರು.
ನಾಳೆಗೆ ಲೇಟ್ ಮಾಡಿ ಹೇಳ್ತೀನಿ, ನಂಗೆ ನಿದ್ದೆ ಬಕ್ಕೊಳ್ಳು ಅಂತ.
ಹ್ಞೂ, ಮುಂಜಾನೆ ಇದು ಹೈರಾಣಾಗಿದ್ದೀ. ನಾಳೆ ಶಾಲೆ ಸುಟ್ಟಿ ಮಾಡು. ಹಾಫ್ ಡೇ ಅದ, ಶನಿವಾರದ ಸುಟ್ಟಿ ಮಾಡು, ಮನ್ಕೋ ಆಯಿತು.
ನಾಳೆಗೆ ನಾನು ಓಕೆ ಅತ್ತ.
ಹ್ಞೂ, ನೌಕರಿ ಹೇಳು, ದಹಾಕರಿ ಹೇಳು, ಅಕ್ರಕರಿ ಹೇಳು. ಹ್ಞೂ, ಹೌದಿಲ್ಲ ವೀರು? ಹಾಂ, ನೀ ಔಷಧ ಕುಡಿಯಪ್ಪ ಉಂಡು. ಬರ್ರಿ ಫ್ರೆಂಡ್ಸ್, ಊಟ ಮಾಡಮಂತ. ಹೆಂಗೆ ಕಾಣತ್ತೆ ಕಮೆಂಟ್ ಹಾಕ್ರಿ. ಅನ್ನ ಸಾಂಬಾರು, ಬಿಸಿ ಬಿಸಿ ಅನ್ನ ಸಾಂಬಾರು.